Akashvani kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಉತ್ತರಾಖಂಡದಲ್ಲಿ ಇತ್ತೀಚೆಗೆ ಮುಕ್ತಾಯಗೊಂಡ ರಾಷ್ಟ್ರೀಯ ಕ್ರೀಡಾಕೂಟ 2025ರಲ್ಲಿ ಭಾಗವಹಿಸಲು ರಿಷಿಕೇಶ್ಗೆ ಆಗಮಿಸಿದ್ದ ಕ್ಯಾನೋ ಸ್ಲಾಲಮ್ ಆಟಗಾರ್ತಿ ಕನ್ನಡತಿ Dhanalakshmi ಅವರೊಡನೆ ಸಂವಾದ.
kreedalokaದಲ್ಲಿ ಇವತ್ತು ನಮ್ಮ ಜೊತೆ ಸಂಭಾಷಣೆಯಲ್ಲಿರುವವರು Dhanalakshmi. ಇವರು ಶಿವಮೊಗ್ಗದವರು. ಕ್ಯಾನೋ ಸ್ಲಾಲಮ್ ಇವೆಂಟ್ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಖೇಲೋ ಇಂಡಿಯಾ ಹಾಗೂ ನ್ಯಾಷನಲ್ ಗೇಮ್ಸ್ಗಳಲ್ಲಿ ಇವರು ಪದಕ ಗಳಿಸಿದ್ದಾರೆ. 2023ರ ನ್ಯಾಷನಲ್ ಗೇಮ್ಸ್ ಅಲ್ಲಿ ಇವರು ಕ್ಯಾನೋ ಸ್ಲಾಲಮ್ ಇವೆಂಟ್ ಅಲ್ಲಿ ಬೆಳ್ಳಿ ಪದಕ ಪಡೆದಿದ್ದಾರೆ. ಖೇಲೋ ಇಂಡಿಯಾ ಗೇಮ್ಸ್ ಅಲ್ಲೂ ಕೂಡ ಪದಕಗಳನ್ನು ಪಡೆದಿದ್ದಾರೆ. ಇದೀಗ ಇವರು ಉತ್ತರಾಖಂಡದಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ರಿಷಿಕೇಶ್ಗೆ ಬಂದಿದ್ದಾರೆ. ನಮ್ಮ ಜೊತೆ ಅವರು ಮಾತನಾಡಲು ಒಪ್ಪಿದ್ರು. ಕಾರ್ಯಕ್ರಮಕ್ಕೆ ಸ್ವಾಗತ Dhanalakshmi.
ನಮಸ್ತೆ, ನನ್ನ ಹೆಸರು Dhanalakshmi.
ಓಕೆ Dhanalakshmi, ಇಲ್ಲಿ ಈಗ ರಿಷಿಕೇಶಲ್ಲಿ ನಿಮಗೆ ಪದಕ ಸ್ವಲ್ಪದರಲ್ಲಿ ತಪ್ಪಿ ಹೋಯಿತು, ಏನಾಯ್ತು ಹೇಳ್ತೀರಾ?
ನೀರಿನ ಫ್ಲೋ ತುಂಬಾನೇ ಜಾಸ್ತಿ ಇತ್ತು, ಮತ್ತೆ ವೇವ್ಸ್ ಕೂಡ ತುಂಬಾ ಡಿಫಿಕಲ್ಟ್ ಆಗಿತ್ತು. ಬಾಯ್ಲಿಂಗ್ ವಾಟರ್ ಎಲ್ಲ ಜಾಸ್ತಿ ಇದ್ರಿಂದ ನಮ್ಗೆ ಇನ್ನು ಎಫೆಕ್ಟ್ ಹಾಕ್ಲಿಕ್ಕೆ ಸ್ವಲ್ಪ ತೊಂದರೆ ಆಯ್ತು. ಅದಾದ್ಮೇಲೆ ನಮ್ಗೆ ಲೈನ್ ಎಲ್ಲ ತಗೊಂಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಬಟ್ ಓಕೆ, ಚೆನ್ನಾಗಿ ಮಾಡಿದೆ.
ಮೊದಲನೇ ರನ್ನಲ್ಲಿ ನೀವು ಫ್ಲಿಪ್ ಆದ್ರಿ, ಬಹುಶಃ ಅದೇ ನಿಮಗೆ ಸ್ವಲ್ಪ ಮುಳುವಾಯ್ತು ಅಂತ ಕಾಣುತ್ತೆ ಮೆಡಲ್ ಸಿಗುವುದರಲ್ಲಿ.
ಹಾ, ಗಂಗಾ ರಿವರ್ ತುಂಬಾ ಕೋಲ್ಡ್ ಇರೋದ್ರಿಂದ ನಾವು ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ಸಲ ರೋಲ್ ಆಯ್ತು ಅಂದ್ರೆ ನೆಕ್ಸ್ಟ್ ಟೈಮ್ ರಿಕವರಿ ಆಗ್ಬಿಟ್ಟು ಮತ್ತೆ ನಾವು ಗೇಮ್ ನ ರೇಸ್ ನ ಕಂಪ್ಲೀಟ್ ಮಾಡ್ಲಿಕ್ಕೆ ನಮ್ಗೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ಸ್ವಲ್ಪ.
ರೋಲ್ ಆಗುದಂದ್ರೆ ಮುಳುಗುದಲ್ಲ, ಫ್ಲಿಪ್ ಆಗುತ್ತೆ.
ಹಾ, ಒಂದ್ಸಲ ರೋಲ್ ಆಗೋದು ಅಂದ್ರೆ ನೀರಿಂದ ಬಿದ್ಬಿಟ್ಟು ಆಚೆ ಬರುತ್ತೆ.
ಸೊ ಈ ಗೇಮ್ ತುಂಬಾ ಕಾಂಪ್ಲಿಕೇಟೆಡ್ ಹೇಗೆ? ಈ ಕ್ಯಾನೋ ಸ್ಲಾಲಮ್ ಅಂತ ಹೇಳಿದ್ರೆ ಬಹುಶಃ ಬಹಳಷ್ಟು ಜನರಿಗೆ ಇದು ವಾಟರ್ ಸ್ಪೋರ್ಟ್ ಅಂತ ಗೊತ್ತಿದೆ, ಬಟ್ ಇದರಲ್ಲಿ ಏನು, ಇದು ಬಹಳ ಟೆಕ್ನಿಕಲ್ ಗೇಮ್ ಅಂತ ಕೇಳಿದೆ ನಾನು.
ಹಾ
ಸೊ ಈ ತರ ಫ್ಲಿಪ್ ಆಗೋದು ಮತ್ತೆ ಗೇಟ್ ಕ್ರಾಸ್ ಮಾಡೋದು ಇದೆಲ್ಲ ಏನು ಹೇಳಿ?
ಮ್ಯಾಮ್, ಇದು ಬಂದ್ಬಿಟ್ಟು ನಮ್ಮ ಇಂಡಿಯಾದಲ್ಲಿ ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲ, ಮತ್ತೆ ನಮ್ಮ ಕರ್ನಾಟಕದಲ್ಲಿ ಇವಾಗ ಹೊಸದಾಗಿ ಬಂದಿರೋ ಗೇಮ್ ಇದು. ಇದು ಒಲಿಂಪಿಕ್ ಇವೆಂಟ್ ಆಗಿದೆ. ಸೊ ಇದು ಬೇರೆ ಕಂಟ್ರಿನಲ್ಲೆಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ, ಬಟ್ ನಮ್ಮ ಕಂಟ್ರಿಲಿ ಇವಾಗ ಹೊಸದಾಗಿ ಪರಿಚಯ ಆಗಿರೋದ್ರಿಂದ ಇದನ್ನ ನಾವು ಈಗ ಹೊಸದಾಗಿ ಕಲಿತಾ ಇದೀವಿ. ಇದು ಬಂದ್ಬಿಟ್ಟು ವೈಟ್ ವಾಟರ್ ನಲ್ಲಿ ನಾವು ಮಾಡ್ತೀವಿ, ಹರಿಯೋ ನದಿನಲ್ಲಿ ನಾವು ಮಾಡ್ತೀವಿ. ಈ ಹರಿಯೋ ನದಿನಲ್ಲಿ ಗ್ರೀನ್ ಗೇಟು ಮತ್ತೆ ರೆಡ್ ಗೇಟು ತರ ಈ ತರ ಗೇಟ್ಸ್ ಗಳು ಹಾಕಿ ಇದನ್ನ ಕ್ರಾಸ್ ಕ್ರಾಸ್ ಮಾಡೋ ತರ ಇರುತ್ತೆ. ಇದು ಸ್ವಲ್ಪ ಅಡ್ವೆಂಚರು ಆಗಿದೆ. ಈ ಗೇಮ್ ತುಂಬಾ ರಿಸ್ಕಿ, ಬಟ್ ಓಕೆ, ತುಂಬಾ ಚೆನ್ನಾಗಿದೆ, ಕ್ರೇಜಿ ಆಗಿದೆ ಗೇಮ್.
ಇದು ಒಂಥರ ಈಗ ರನ್ನಿಂಗ್ ಅಲ್ಲಿ ಹರ್ಡಲ್ಸ್ ಇದ್ದಾಗೆ ಅಲ್ವಾ ಗೇಮ್?
ಹಾ ಹಾ ಹೌದು
ವಾಟರ್ ಅಲ್ಲಿ ಹರ್ಡಲ್ಸ್ ಹಾಕ್ತಾರೆ ಅವರು. ಗೇಟ್ಸ್ ಗಳನ್ನು ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಮುಂದೆ ಹೋದ್ರೆ ಮತ್ತೆ ಪುನಃ ಹಿಂದೆ ಹೋಗಿ ಆ ಗೇಟ್ಸ್ ಗಳನ್ನು ಮುಟ್ಟದೆ ಟಚ್ ಮಾಡಿದ್ರೆ ನಿಮಗೆ ಪೆನಾಲ್ಟಿ ಬೀಳ್ತದೆ ಅಂತ ಕಾಣುತ್ತೆ.
ಹೌದು, ಒಂದ್ ಗೇಟ್ ಮಿಸ್ ಮಾಡಿದ್ರೆ 50 ಪೆನಾಲ್ಟಿ, ಮತ್ತೆ ಟಚ್ ಮಾಡಿದ್ರೆ 2 ಪೆನಾಲ್ಟಿ ಇರುತ್ತೆ. ಮತ್ತೆ ಇದರಲ್ಲಿ ರೆಡ್ ಗೇಟ್ ಮತ್ತೆ ಗ್ರೀನ್ ಗೇಟ್ ಅಂತ, ಗ್ರೀನ್ ಗೇಟ್ ನ ಒಳಗಡೆಯಿಂದ ಕ್ರಾಸ್ ಮಾಡ್ಬೇಕು, ರೆಡ್ ಗೇಟ್ ನ ಹೊರಗಡೆಯಿಂದ ಅಪ್ ಸ್ಟ್ರೀಮ್ ತಗೊಂಡು ಕ್ರಾಸ್ ಮಾಡ್ಬೇಕು.
ಅಂದ್ರೆ ಒಂದು ಇವೆಂಟ್ ಅಲ್ಲಿ ನೀವು ಭಾಗವಹಿಸಬೇಕಾದ್ರೆ ಎಷ್ಟು ದೂರ ಕ್ರಮಿಸಬೇಕಾಗುತ್ತೆ ನೀವು?
ಇದು ಒಂದು ಇವೆಂಟ್ ಅಂದ್ರೆ 150-200 ಮೀಟರ್ ಅಷ್ಟು ಹಾಕಿರ್ತಾರೆ, ಗೇಟ್ಸ್ ಇರುತ್ತೆ. ರ್ಯಾಪಿಡ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಂದ್ರೆ ಒಂದ್ ವೇಳೆ ನೀವು ಮುಂದೆ ಹೋದ್ರೆ ಹಿಂದೆ ಬಂದ್ರೆ ಗೇಟ್ಗಳನ್ನು ಕ್ರಾಸ್ ಮಾಡ್ಲಿಕ್ಕೆ ಆ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ಅಲ್ವಾ?
ಹೌದು, ಟೈಮ್ ಜಾಸ್ತಿ ಆಗುತ್ತೆ.
ಸೊ ಅಲ್ಟಿಮೇಟ್ಲಿ ಇದು ಹೇಗೆ ಡಿಸೈಡ್ ಆಗೋದು? ಎಷ್ಟು ವೇಗವಾಗಿ ನೀವು ಕ್ರಮಿಸಿದ್ರ ಅದರ ಮೇಲೆ, ಮತ್ತೆ ನೀವು ಪೆನಲ್ಟಿ ಅಥವಾ ಗೇಟ್ ಕ್ರಾಸ್ ಮಾಡಲಿಲ್ಲ ಅದರ ಮೇಲೆ ಹೊಂದಿರುತ್ತಾ?
ಹೌದು ಮ್ಯಾಮ್, ಇದು ಬಂದ್ಬಿಟ್ಟು ಟೈಮ್ ಮತ್ತೆ ಗೇಟಿನ ಇದು ಮೇಲೆ ಬಿದ್ದಿರುತ್ತೆ. ಗೇಟ್ಸ್ ಟಚ್ ಮಾಡಿದ್ರೆ ಪೆನಾಲ್ಟಿ ಬಂದ್ಬಿಟ್ಟು 2 ಸೆಕೆಂಡ್ ಅದು ಆಡ್ ಆಗುತ್ತೆ ಅದ್ರ ಜೊತೆಗೆ. ಮತ್ತೆ ಗೇಟ್ ಮಿಸ್ ಆಗಿದ್ರೆ 15 ಸೆಕೆಂಡ್ ಅದು ಆಡ್ ಆಗುತ್ತೆ. ಸೊ ಮತ್ತೆ ನಾವು ಸ್ಟಾರ್ಟ್ ಟು ಫಿನಿಶಿಂಗ್ ಎಷ್ಟು ಟೈಮ್ ತಗೊಂಡಿರುತ್ತೆ ಅದೆಲ್ಲ ಕೌಂಟ್ ಆಗ್ಬಿಟ್ಟು ಈ ಪ್ಲೇಸ್ ಡಿಸೈಡ್ ಆಗುತ್ತೆ.
ಸೊ ಇಲ್ಲಿ ಈಗ ನಿಮ್ಮ ಸ್ಟ್ರಾಟಜಿ ಏನಾಗಿತ್ತು ಅಂದ್ರೆ ವೇಗವಾಗಿ ಹೋಗಿ ಕೊನೆಗೆ ಮುಟ್ಟುವುದಾ ಅಥವಾ ಗೇಟ್ಗಳನ್ನು ಸರಿಯಾಗಿ ಕ್ರಾಸ್ ಮಾಡಿ ಇದು ಮಾಡುವುದು ಅಂತ?
ಗೇಟ್ ಎಲ್ಲ ಕ್ರಾಸ್ ಮಾಡ್ಬಿಟ್ಟು ಅದಾದ್ಮೇಲೆ ವೇಗವಾಗಿ ಹೋಗಿ ಫಿನಿಶಿಂಗ್ ಮಾಡ್ತೇವಲ್ಲ, ಅದೇ ಎರಡು ಕೌಂಟ್ ಆಗುತ್ತೆ.
ಕ್ರಾಸ್ ಮಾಡಿದ್ರೆ ನಿಮ್ಮ ಪೆನಾಲ್ಟಿಯೇ ಜಾಸ್ತಿ ಆಗುತ್ತಲ್ಲ, ಸೊ ಅದರಿಂದ ನಿಮ್ಮ ಟೈಮಿಂಗ್ಸ್ ಎಫೆಕ್ಟ್ ಆಗುತ್ತೆ.
ಹೌದೌದು, ನಾವು ಗೇಟ್ಸ್ ಮಿಸ್ ಮಾಡ್ಕೊಂಡು ಡೈರೆಕ್ಟ್ ಹೋದ್ರೆ ಪೆನಾಲ್ಟಿ ಜಾಸ್ತಿ ಆಗುತ್ತೆ. ಸೊ ಟೈಮ್ಗಿಂತ ಪೆನಾಲ್ಟಿ ಜಾಸ್ತಿ ಆಗುತ್ತೆ, ಅದರಿಂದ ನಮ್ಗೆ ಪ್ಲೇಸ್ ಆಗಲ್ಲ.
ತುಂಬಾ ಕಾಂಪ್ಲಿಕೇಟೆಡ್ ಅಂದ್ರೆ ಟೆಕ್ನಿಕಲ್ ಗೇಮು ಅಂತ ಹೇಳ್ತಾರೆ. ಇದರಲ್ಲಿ ರಿಸ್ಕ್ ಕೂಡ ಬಹಳ ಜಾಸ್ತಿ ಆಗಿದೆ ಅಂತ ಕಾಣುತ್ತೆ. ಯಾಕಂದ್ರೆ ಇಲ್ಲಿ ಈಗ ನ್ಯಾಷನಲ್ ಗೇಮ್ಸ್ ಅಲ್ಲಿ ಇಲ್ಲಿ ಗಂಗಾ ನದಿಯ ಹತ್ತಿರದಲ್ಲಿ ಏನ್ ನಡೀತಾ ಇದೆ ಇದು ಫುಲ್ಚಟ್ಟಿಯಲ್ಲಿ, ಇಲ್ಲಿ ತುಂಬಾ ರೆಸ್ಕ್ಯೂ ಬೋಟ್ಸ್ ಗಳಿವೆ, ರೆಸ್ಕ್ಯೂರ್ ಕ್ಯಾರೋ ಸ್ಲಾಲಮ್ ಆಟಗಾರರಿದ್ದಾರೆ, ಮೆಡಿಕಲ್ ಟೀಮ್ ಕೂಡ ಇದೆ. ಬಹಳ ರಿಸ್ಕ್ ಇದೆ ಇದರಲ್ಲಿ.
ಮ್ಯಾಮ್, ಈ ಗಂಗಾ ರಿವರ್ ತುಂಬಾ ಸ್ಪೀಡ್ ರಿವರ್ ಇದು. ಇಲ್ಲಿ ಅಕಸ್ಮಾತ್ ಮೇಲೆ ಎಲ್ಲ ಫ್ಲಿಪ್ ಆಗಿ ನಾವು ಬಿದ್ರೆ ತುಂಬಾ ದೂರ ಕೆಳಗಡೆವರೆಗೂ ಕೊಚ್ಕೊಂಡು ಹೋಗ್ತೀವಿ. ಸೊ ಅದಕ್ಕೋಸ್ಕರ ರೆಸ್ಕ್ಯೂ ಟೀಮ್ ಎಲ್ಲ ಇದೆ. ಮತ್ತೆ ಈ ರಿವರ್ ಅಲ್ಲಿ ತುಂಬಾ ಬಾಯ್ಲಿಂಗ್ ವಾಟರ್ ಎಲ್ಲ ಇದೆ. ಸೊ ತುಂಬಾನೇ
ಬಾಯ್ಲಿಂಗ್ ವಾಟರ್ ಅಂದ್ರೆ ಏನು? ಬಿಸಿ ನೀರಾ?
ಬಾಯ್ಲಿಂಗ್ ಅಂದ್ರೆ ಬಿಸಿನೀರು ಕುದೀತಾ ಇರುತ್ತಲ್ಲ, ಅದೇ.
ಆ ತರ ಬರ್ತದೆ ನೋಡ್ಲಿಕ್ಕೆಲ್ಲ.
ಹಾ ಹೌದು, ಅದೇ ತರ ಇರುತ್ತೆ ಸ್ವಲ್ಪ.
ಯಾಕೆಂದ್ರೆ ಈ ಕೇಳುಗರಿಗೆ ನೀವು ಬಾಯ್ಲಿಂಗ್ ವಾಟರ್ ಅಂತ ಹೇಳಿದ್ರೆ ಗಂಗಾದಲ್ಲಿ ಎಲ್ಲಿಂದ ಬಾಯ್ಲಿಂಗ್ ವಾಟರ್ ಬಂತು ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ನಾನು ಇದಕ್ಕೆ ವಿವರವಾಗಿ ಕೇಳಿದೆ. ಬಾಯ್ಲಿಂಗ್ ವಾಟರ್ ಅಂತ ಹೇಳಿದ್ರೆ ನೀರು ಯಾವ ರೀತಿ ಬಾಯ್ಲ್ ಆಗುತ್ತಾ ಆ ರೀತಿ ಈ ತರ ಫ್ಲೋ ಆಗುವಾಗ ನೀರು ನಮ್ಗೆ ಕಾಣುತ್ತೆ. ಅಂದ್ರೆ ಅದರಲ್ಲಿ ಫೋರ್ಸ್ ತುಂಬಾ ಇರುತ್ತೆ.
ಹೌದು, ನೀರಿನ ಫೋರ್ಸ್ ತುಂಬಾ ಇರೋದ್ರಿಂದ ಮತ್ತೆ ಪ್ರೆಷರ್ ಜಾಸ್ತಿ ಆದ್ರೆ ಬಾಯ್ಲಿಂಗ್ ವಾಟರ್ ಆಗುತ್ತೆ.
ಇಲ್ಲಿಗ ಮೆಡಲ್ ಸಿಗ್ಲಿಲ್ಲ ಅಂದ್ರೆ ನೀವು 4ನೇ ಪ್ಲೇಸ್ ಆಯ್ತು ನಿಮಗೆ. ಇದ್ರಲ್ಲಿ 2 ರನ್ ಇರುತ್ತೆ. ಮೊದಲನೇ ರನ್ ಅಲ್ಲಿ ನಿಮ್ದು ಬೋಟ್ ಏನಾಯ್ತು ಅದು ಸ್ವಲ್ಪ ಫ್ಲಿಪ್ ಆಯ್ತು. ಸೊ ನೀರಲ್ಲಿ ಮುಳುಗಡೆ ಆಗಿ ನಿಮಗೆ ಅದು ಕಂಪ್ಲೀಟ್ ಮಾಡ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಯ್ತು ಅಂತ ಕಾಣ್ತದೆ. ಆದ್ರೆ ಸೆಕೆಂಡ್ ರನ್ ಅಲ್ಲಿ ಚೆನ್ನಾಗಿ ಮಾಡಿದ್ರಿ ನೀವು, ಡಿಸ್ಪೈಟ್ the set back. ಆದ್ರೂ ಫೋರ್ತ್ ಪ್ಲೇಸ್ಗೆ ತೃಪ್ತಿ ಪಡಬೇಕಾಯ್ತು.
ಹೌದು ಮ್ಯಾಮ್, ಫಸ್ಟ್ ರೌಂಡ್ ಅಲ್ಲಿ ಸ್ವಲ್ಪ ಫ್ಲಿಪ್ ಆದ್ರಿಂದ ಸೆಕೆಂಡ್ ರೌಂಡ್ ಸ್ವಲ್ಪ ರಿಕವರಿ ಆಗ್ಲಿಕ್ಕೆ ತುಂಬಾ ಕೋಲ್ಡ್ ಇತ್ತು, ರಿಕವರಿ ಆಗ್ಲಿಕ್ಕೆ ತುಂಬಾ ಕಷ್ಟ ಆಯ್ತು. ಬಟ್ ಕಂಪ್ಲೀಟ್ ಮಾಡಿದೆ. But it's okay, next time gold ಮಾಡೇ ಮಾಡ್ತೇನೆ.
ಯೂಶುವಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೊದಲನೇ ರನ್ ಅಲ್ಲಿ ಅದು ಫ್ಲಿಪ್ ಆದ್ರೆ ಒಂಥರ ಶಾಕ್ ಆಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ನೀರು ತುಂಬಾ ಕೋಲ್ಡ್ ಮತ್ತೆ ಟೈಮ್ ವೇಸ್ಟ್ ಆಯ್ತು. ಸೊ ಅದು ಆಯ್ತು ನಿಮಗೆ. ಆ ತರದ ಒಂದು ಸಮಸ್ಯೆಯನ್ನು ನೀವು ಎದುರಿಸಬೇಕಾಯ್ತಾ Dhanalakshmi?
ಹೌದು ಮ್ಯಾಮ್, ಇದರಲ್ಲಿ ಫಸ್ಟ್ ರೌಂಡ್ ಅಲ್ಲಿ ಪ್ರೆಷರ್ ಇರೋದಿಲ್ಲ, ನಾರ್ಮಲ್ ಇರುತ್ತೆ. ಸೊ ಆ ರೌಂಡ್ ನಾವು ಮಿಸ್ ಮಾಡಿದ್ರೆ ಸೆಕೆಂಡ್ ರೌಂಡ್ ಬಂದು ನಾವು ಮಾಡ್ಲೇಬೇಕು ಅನ್ನೋ ಪ್ರೆಷರ್ ಇರುತ್ತೆ. ಆ ಪ್ರೆಷರ್ ಜೊತೆಗೆ ಮತ್ತೆ ನಮಗೆ ಈ ಕೋಲ್ಡ್ ಎಲ್ಲ ಸೇಮ್ ತಗೊಂಡು ನಾವು ಫಿನಿಶ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ.
ನಮ್ಮ ಕೇಳುಗರೆ ನೀವು ಹೇಳ್ತಾರೆ ಏನಿದು ಫಸ್ಟ್ ರನ್ ಮತ್ತೆ ಸೆಕೆಂಡ್ ರನ್ ಅಂತ ಹೇಳಿ ಸ್ವಲ್ಪ ವಿವರವಾಗಿ.
ಮ್ಯಾಮ್, ಒಂದು ವಾರ್ಮ್ ಅಪ್ ರೌಂಡ್ ತರ ಕ್ವಾಲಿಫೈ ರೌಂಡ್, ಮತ್ತೆ ಇನ್ನೊಂದು ಫೈನಲ್ ರೌಂಡ್ ತರ ಇರುತ್ತೆ. ಎರಡು ರೌಂಡ್ ಕೊಡ್ತಾರೆ ಇದ್ರಲ್ಲಿ. ಆ ಎರಡು ರೌಂಡ್ ಮಾಡ್ತೀವಿ. ಇದ್ರಲ್ಲಿ ಬೆಸ್ಟ್ ಟೈಮಿಂಗ್ ಯಾವ್ದು ಬರುತ್ತೆ ಅದ್ರ ಮೇಲೆ ಮೆಡಲ್ ಡಿಸೈಡ್ ಆಗುತ್ತೆ.
ನೀವು ಒಂದನೇ ರೌಂಡ್ ಅಲ್ಲಿ ಸ್ವಲ್ಪ ನಿಮ್ಮ ಟೈಮಿಂಗ್ಸ್ ಇಂಪ್ರೂವ್ ಮಾಡಿ ಎಲ್ಲ ಗೇಟ್ಕೊಂಡು ಇದು ಮಾಡಿದ್ರೆ ಅದರಲ್ಲೇ ನೀವು ವಿನ್ ಆಗಲು ಚಾನ್ಸ್ ಇದೆ ಅಲ್ವಾ?
ಹೌದು ಮ್ಯಾಮ್, ಎರಡು ರೌಂಡ್ ಅಲ್ಲಿ ಒನ್ ರೌಂಡ್ ಮಾಡಿದ್ರು ಕೂಡ ಬೆಸ್ಟ್ ಟೈಮಿಂಗ್ ಇದ್ರೆ ವಿನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಶಿವಮೊಗ್ಗದಲ್ಲಿ ಇರುವ Dhanalakshmi ಈ ತರದ ಒಂದು ಅಡ್ವೆಂಚರಸ್ ಗೇಮ್ಗೆ ಹೇಗೆ ಆಸಕ್ತಿ ಆಯ್ತು ಹೇಳ್ಬಹುದಾ?
ಮ್ಯಾಮ್, ನಾನು ಮುಂಚೆ ಅಥ್ಲೆಟಿಕ್ಸ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ನಾನು ಅಡ್ವೆಂಚರ್ ಸ್ಪೋರ್ಟ್ಸಿಗೆ ಜಾಯ್ನ್ ಆದೆ. ಅಂದ್ರೆ ಇಂಡಿಯನ್ ಮೌಂಟೇನಿಯರಿಂಗ್ ಫೌಂಡೇಶನ್ ಅಲ್ಲಿ ನನಗೆ ಸ್ವಲ್ಪ ಸೋಷಿಯಲ್ ಡಿಪಾರ್ಟ್ಮೆಂಟ್ ಇಂದ ನನಗೆ ಹೆಲ್ಪ್ ಮಾಡಿದ್ರು ನಂಗೆ ಮೌಂಟೇನಿಯರಿಂಗ್ ಕೋರ್ಸ್ ಎಲ್ಲ ಮಾಡ್ಲಿಕ್ಕೆ. ಸೊ ನಾನು ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿಯವರು ಅವ್ರ ಅಕಾಡೆಮಿನಲ್ಲಿ ನಾನು ಇದ್ಕೊಂಡು ನಾನು ಮೌಂಟೇನಿಯರಿಂಗ್ ಕೋರ್ಸು ಮಾಡ್ತಾ ಇದ್ದೆ. ಅದಾದ್ಮೇಲೆ ನಂಗೆ ಅಡ್ವೆಂಚರ್ ಅಂದ್ರೆ ತುಂಬಾ ಇಷ್ಟ ನನಗೆ, ಈ ವಾಟರ್ sports ಮಾಡ್ಬೇಕಂತ. ತಿರ್ಗಾ ಇದ್ರಲ್ಲಿ ಕಯಾಕಿಂಗ್ ಇದೆಲ್ಲ ಕ್ರೇಜಿ ತರ ಆಯ್ತು, ಇದ್ರಲ್ಲಿ ಜಾಯಿನ್ ಆದೆ. ಮತ್ತೆ ನಂಗೆ ಇದ್ರಲ್ಲಿ ಗೇಮ್ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಕಯಾಕಿಂಗ್ ಮತ್ತೆ ಕೆನೋಯಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರಲ್ಲಿ ನಾನು ಪ್ರೊಫೆಷನಲ್ ಆಗಿ ನಾನು ಕೆನೋ ಸ್ಲಾಲಮ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿದೆ ಗೇಮ್, ರಿಸ್ಕಿ ಆಗಿದೆ, ಬಟ್ ಮಾಡ್ಬೇಕು ಅಂತ ಅನಿಸ್ತು. ಯಾರು ಮಾಡದೇ ಇರೋ ಗೇಮ್ ಮಾಡ್ತಾ ಇದ್ದೀನಿ. ನನ್ನನ್ನ ನೋಡ್ಕೊಂಡು ತುಂಬಾ ಜನ ಬರ್ತಾರೆ ಅಂತ ನಾನು.
ಈ ತರ ಲೇಡೀಸ್ಗೆ ನೀವು ಒಂಥರ ಪ್ರೇರಣೆ ಆಗಿದ್ರಿ.
ಹೌದು ಮ್ಯಾಮ್.
ನೀವು ಪ್ರಾರಂಭ ಮಾಡಿದಾಗ ಈ ಸ್ಪೋರ್ಟ್ ಅಷ್ಟೊಂದು ಪಾಪ್ಯುಲರ್ ಅಂದ್ರೆ ಈ ವಾಟರ್ ಸ್ಪೋರ್ಟ್ ಹೆಚ್ಚಾಗಿ ಕ್ಯಾನೋ ಸ್ಲಾಲಮ್ ಇದೆಲ್ಲ ಅಷ್ಟು ಪಾಪ್ಯುಲರ್ ಇಲ್ಲ. ಸ್ವಿಮ್ಮಿಂಗ್ ಒಂದು ಬಹಳಷ್ಟು ಪ್ರಖ್ಯಾತಿ ಪಡೆದಿದೆ, ಆದ್ರೆ ಈ ಕ್ಯಾನೋ ಸ್ಲಾಲಮ್ ಮತ್ತೆ ಕಾಯಕ್ ಇದೆಲ್ಲ ಅಷ್ಟೊಂದು ಪ್ರಖ್ಯಾತಿ ಪಡೀಲಿಲ್ಲ ವಾಟರ್ ಸ್ಪೋರ್ಟ್. ಸೊ ಹಾಗಿರುವಾಗ ನೀವು ಇದಕ್ಕೆ ಯಾವ ಒಂದು ಧೈರ್ಯದಿಂದ ಇದನ್ನ ಒಂಥರ ಕೆರಿಯರ್ ಆಗಿ ತಗೊಳ್ಳಿಕ್ಕೆ ನಿರ್ಧರಿಸಿದ್ರಿ Dhanalakshmi?
ಮ್ಯಾಮ್, ಈ ಗೇಮ್ ಬಂದ್ಬಿಟ್ಟು ಒಲಿಂಪಿಕ್ ಗೇಮ್ ಆಗಿರೋದ್ರಿಂದ ಇದರಲ್ಲಿ ತುಂಬಾ ಫೆಸಿಲಿಟೀಸ್ ಇದೆ. ಮತ್ತೆ ಇನ್ನೊಂದು ಬಂದ್ಬಿಟ್ಟು ನಮ್ಮ ಸ್ಟೇಟ್ ಅಲ್ಲಿ ಈ ಗೇಮ್ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಮತ್ತೆ ಇವಾಗ ನಾನು ಇದನ್ನ ಕಂಟಿನ್ಯೂ ಮಾಡಿದ್ರೆ ನಾನು ಹಿಂದೆ ಬರೋ ಜೂನಿಯರ್ಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅವರು ಭಯ ಪಡಲ್ಲ, ಇದನ್ನ ಕಂಟಿನ್ಯೂ ಮಾಡ್ತಾರೆ. ಮತ್ತೆ ಈ ಒಂದು ಉದ್ದೇಶದಿಂದ ನಾನು ಈ ಗೇಮ್ ನ ಚೂಸ್ ಮಾಡ್ಕೊಂಡೆ.
ಮನೆಯಲ್ಲಿ ಹೇಗೆ ನಿಮ್ಗೆ ಸಪೋರ್ಟ್ ಸಿಕ್ಕಿದೆ? ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಅಡ್ವೆಂಚರಸ್, ಇದರಲ್ಲಿ ತುಂಬಾ ರಿಸ್ಕ್ ಇದೆ ಅಂತ ಹೇಳಿ ಕೂಡ ನಿಮ್ಗೆ ಗೊತ್ತಿದೆ. ಸೊ ಮನೆಯಲ್ಲಿ ನಿಮ್ಗೆ ಏನಾದ್ರೂ ಸಮಸ್ಯೆ ಮಾಡ್ಲಿಲ್ವಾ ಅವರು? ಇದಕ್ಕೆ ನಿಮ್ಗೆ ಫುಲ್ ಪ್ರೋತ್ಸಾಹ ಕೊಟ್ರಾ?
ಹಾ ಮ್ಯಾಮ್, ಮನೇಲಿ ತುಂಬಾ ಸಪೋರ್ಟ್ ಮಾಡ್ತಾರೆ. ಬಟ್ ವಿಡಿಯೋಸ್ ನೋಡಿದ್ರೆ ತುಂಬಾ ಭಯ ಪಡ್ತಾರೆ, ಬೇಡ ಬಾ ಅಂತ ಹೇಳ್ತಾರೆ, ಬಟ್ ಸಪೋರ್ಟ್ ಮಾಡ್ತಾರೆ ಮನೇಲೂ.
ಫಸ್ಟ್ ರೌಂಡ್ ಅಲ್ಲಿ ನೀವು ಸ್ವಲ್ಪ ಕೊಚ್ಚಿಕೊಂಡು ದೂರ ತನಕ ಹೋದ್ರಲ್ವಾ, ಭಯ ಆಯ್ತಾ?
ಹಾ ಮ್ಯಾಮ್, ನಾನು ರೋಲ್ ಟ್ರೈ ಮಾಡಿದೆ. ನಾ ಫಸ್ಟ್ ಸ್ಟಾರ್ಟಿಂಗ್ ರೋಲ್ ಟ್ರೈ ಮಾಡಿ ಆಮೇಲೆ ರಿಟರ್ನ್ ರಿಕವರಿ ಆಗ್ಬಿಟ್ಟು ಮತ್ತೆ ಗೇಟ್ಸ್ ತೊಗೊಂಡೋಗಿ ಟ್ರೈ ಮಾಡಿದೆ. ಗೇಟ್ಸ್ ತಗೊಂಡೆ. ಅದಾದ್ಮೇಲೆ ಮತ್ತೆ ತಿರ್ಗಾ ನಾನು ಫ್ಲಿಪ್ ಆದೆ, ರೋಲ್ ಮಾಡಿದೆ, 4 ರೋಲ್ ಕಂಟಿನ್ಯೂ ಮಾಡಿದೆ. ಬಟ್ ನೀರ್ ತುಂಬಾ ಕೋಲ್ಡ್ ಇತ್ತು, ನೀರ್ ಒಳಗ್ ಕುಡಿದ್ಬಿಟ್ಟೆ. ಅದಾದ್ಮೇಲೆ ಸ್ಪೆಡಕ್ ಓಪನ್ ಮಾಡಿ ಬಂದೆ. ಬಟ್ ನಂಗೆ ಸ್ವಲ್ಪ ಭಯ ಆಯ್ತು. ನಾನು ರೇಸು ಹಾ ಪೆಡಲು ಬಿಟ್ಬಿಟ್ಟೆ ನಾನು.
ನಿಮ್ಮ ಪೆಡಲ್ ಕೂಡ ಹೋಯ್ತಲ್ಲ?
ಭಯ ಆಯ್ತು ನನಗೆ, ರೇಸ್ ಕಂಪ್ಲೀಟ್ ಆಗಿಲ್ಲ ಅನ್ನೋ ಫೀಲ್ ಅಲ್ಲಿ ಸ್ವಲ್ಪ ಭಯ ಆಯ್ತು.
ಸೊ ಈ ತರ ರಿಸ್ಕ್ ತಗೊಳ್ಳೋದ್ರಲ್ಲೇ ಒಂಥರ ಖುಷಿ ಇದೆ ಅಂತ ಕಾಣುತ್ತೆ.
ಹೌದು ಮ್ಯಾಮ್, ಸ್ವಲ್ಪ ಭಯ ಆಗುತ್ತೆ, ತುಂಬಾ ರಿಸ್ಕಿ. ನಂಗೆ ಲಾಸ್ಟ್ ಟೈಮ್ ದಾಂಡೇಲಿನಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಂಗೆ ಮುಖದಲ್ಲಿ ಮಾರ್ಕ್ ಆಯ್ತು. ಅದಾದ್ಮೇಲೆ ಮನೇಲೆಲ್ಲ ಹೇಳಿದ್ರು ಬೇಡ, ಗೇಮ್ ಏನು ಬೇಡ ಆ ತರ.
ಯಾಕೆ ರಿಸ್ಕ್ ತಗೊಳ್ಳೋದು, ಈ ತರ ಮುಖದಲ್ಲೆಲ್ಲ ಗಾಯ ಮಾಡ್ಕೊಂಡು ಬೇಡ ಅಂತ ಹೇಳಿರಲ್ಲ?
ಹೌದು ಮ್ಯಾಮ್, ಇವಾಗ ಸಪೋರ್ಟ್ ಮಾಡ್ತಾರೆ, ಮನೆಯಿಂದ ಎಲ್ಲ ಸಪೋರ್ಟ್ ಮಾಡ್ತಾರೆ. ಮತ್ತೆ
ಬಹುಶಃ 2023ರಲ್ಲಿ ನಿಮಗೆ ಈ ಬೆಳ್ಳಿ ಪದಕ ಸಿಕ್ಕಿದ ನಂತರ ಅವರು ಖುಷಿಯಾಗಿದ್ದಾರೆ ಅಂತ ಕಾಣ್ತಾರೆ, ನೀವೊಂದು ಸರಿಯಾದ ನಿರ್ಧಾರ ತಗೊಂಡಿರಿ ಅಂತ ಹೇಳಿ.
ಹಾ ಮ್ಯಾಮ್, ನಾನು 21 ಅಲ್ಲಿ ಖೇಲೋ ಇಂಡಿಯಾ ಮೆಡಲ್ ಆಯ್ತು. ಅದಾದ್ಮೇಲೆ ನಂಗೆ ಪೇರೆಂಟ್ಸ್ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅನಂತರ ನಂಗೆ ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿಯವರು ನಂಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. sports ಡಿಪಾರ್ಟ್ಮೆಂಟ್ ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದೆ. ನಂಗೆ ನ್ಯಾಷನಲ್ ಗೇಮ್ಸ್ ಇಂದ ನ್ಯಾಷನಲ್ ಚಾಂಪಿಯನ್ಶಿಪ್, ಅದಾದ್ಮೇಲೆ ನಂಗೆ ಇಂಟರ್ ನ್ಯಾಷನಲ್ ಕಾಂಪಿಟೇಷನ್ಗೂ ಕೂಡ ನಂಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ.
ಯಾವುದೇ ಅಂತಾರಾಷ್ಟ್ರೀಯ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ರ?
ನನ್ಗೆ ಏಷ್ಯನ್ ಚಾಂಪಿಯನ್ಶಿಪ್ ಸಿಕ್ಕಿತ್ತು. ಅದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ಬೇಕಾಗಿತ್ತು, ಕೆಲವೊಂದು ಕಾರಣದಿಂದ ನಾನು ಹೋಗಕ್ಕಾಗಿಲ್ಲ. ಬಟ್ ಈ ಸಲ ಏಷ್ಯನ್ ಗೇಮ್ಸ್ಗೋಸ್ಕರ ನಾನು ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ಏಷ್ಯನ್ ಗೇಮ್ಸ್ ನ ಅಟೆಂಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಅದರಲ್ಲಿ ಮೆಡಲ್ ಮಾಡ್ಬೇಕಂತ.
ಪ್ರಾಕ್ಟೀಸ್ ಮಾಡುವುದರ ಬಗ್ಗೆ ನೀವು ಮಾತಾಡಿದ್ರಿ Dhanalakshmi. ಈಗ ಡಿಸೆಂಬರ್ ಅಲ್ಲಿ ಇಲ್ಲಿ ಸೆಲೆಕ್ಷನ್ ಕೂಡ ಆಯ್ತು, ಅದಕ್ಕೋಸ್ಕರ ನೀವು ಅಲ್ಲಿಂದ ಬಂದಿದ್ರಿ ಶಿವಮೊಗ್ಗದಿಂದ, ಕರ್ನಾಟಕದಿಂದ. ಅದಾದ ನಂತರ ಈಗ ಇದು ಫೆಬ್ರವರಿಯಲ್ಲಿ ಈ ಆಟ ಏನೋ ಆರಂಭ ಆಯ್ತು, ಅಂದ್ರೆ ಒಂದು ತಿಂಗಳ ಸಮಯ ಇತ್ತು ನಿಮಗೆ. ಇಲ್ಲಿ ನೀವು ಶಿವಮೊಗ್ಗದಲ್ಲಿ ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ? ಯಾಕಂತ ಹೇಳಿದ್ರೆ ಯಾವುದೇ ಗೇಮ್ ಅಲ್ಲಿ ನೀವು ಏನಾದ್ರೂ ಸಾಧನೆ ಮಾಡಬೇಕಾದ್ರೆ ಅದಕ್ಕೆ ಕಠಿಣ ಪರಿಶ್ರಮ ಕೂಡ ಬೇಕಾಗತ್ತೆ. ಸೊ ಇದಕ್ಕೆ ಈ ಫ್ಲೋಯಿಂಗ್ ವಾಟರ್ ಬೇಕಾಗುವುದರಿಂದ ನೀವು ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ ಇದು?
ಮ್ಯಾಮ್, ನಾವು ದಾಂಡೇಲಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ. ಅದಾದ್ಮೇಲೆ ವಾಣಿವಿಲಾಸ ಸಾಗರ್ ಅಂತ ಚಿತ್ರದುರ್ಗದಲ್ಲಿ, ಅಲ್ಲಿ ನಮ್ಮ ಸೆಂಟರ್ ಇದೆ, ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅವ್ರದ್ದು ಸೆಂಟರ್ ಇದೆ. ಸೊ ನಾವು ಅಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ. ಸೊ ಇವಾಗ ನ್ಯಾಷನಲ್ ಗೇಮ್ಸ್ ಟ್ರಯಲ್ಸ್ ಅಲ್ಲಿ ನಾನು ಗೋಲ್ಡ್ ಮೆಡಲ್ ಮಾಡಿದ್ದೆ. ಅದಾದ್ಮೇಲೆ ನಮ್ಗೆ ಉಡುಪಿನಲ್ಲಿ ಸ್ಟೇಟ್ ಗೇಮ್ಸ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಸ್ಟೇಟ್ ಗೇಮ್ಸ್ ಹೋಗಿ ಸ್ಟೇಟ್ ಗೇಮ್ಸ್ ಮುಗಿಸ್ಕೊಂಡು ರಿಟರ್ನ್ ಇಲ್ಲಿ ಬರೋದ್ರೊಳಗೆ ಟೈಮ್ ಆಗೋಯ್ತು. ಸೊ ನಮ್ಗೆ ರಿವರ್ ಅಲ್ಲಿ ಅಷ್ಟೊಂದು ಪ್ರಾಕ್ಟೀಸ್ ಸಿಕ್ಕಿರ್ಲಿಲ್ಲ. ಬಟ್ ನಾವು ಮುಂಚೆ ಬಂದಿದ್ವಿ, ಒಂದು 5 ಡೇಸ್ ಮುಂಚೆ ಬಂದಿದ್ದೆ. ಈ ರಿವರಿಗೆ ಸ್ವಲ್ಪ ಅಡ್ಜಸ್ಟ್ ಆಯ್ತು, ಚೆನ್ನಾಗೇ ಮಾಡ್ತಾ ಇದ್ದೆ.
ಬಟ್ ಪ್ರಾಕ್ಟೀಸೇ ಸಿಗ್ಲಿಲ್ಲ ನಿಮಗೆ ಅಂತ ಕೇಳಿದೆ.
ಹಾ, ಅಂದ್ರೆ ತುಂಬಾ ಜಾಸ್ತಿ ಸಿಗ್ಲಿಲ್ಲ, ಬಟ್ ಓಕೆ ಮಾಡ್ಬೋದಾಗಿತ್ತು ತುಂಬಾ ಚೆನ್ನಾಗಿ.
ಕಳೆದ 2 ತಿಂಗಳಿಂದ ನೀವು ಆಚೆ ಈಚೆ ಓಡಾಡ್ತಾನೆ ಇದ್ದೀರಿ, ಮನೇಲಿ ಇರುವುದೇ ಕಡಿಮೆ ಅಂತ ಕಾಣುತ್ತೆ.
ಹೌದು ಮ್ಯಾಮ್, ಮನೇಲಿ ಇರೋದು ಕಡಿಮೆ, ಪ್ರಾಕ್ಟೀಸು ಮತ್ತೆ ಇಲ್ಲೇ ಕ್ಯಾಂಪ್ಸು ಅಂತ ಇಲ್ಲೇ ಇದ್ಬಿಡ್ತೀವಿ. ಸೊ ಮನೆಗೆ ಹೋಗೋದು ಕಡಿಮೆ.
ಫೆಬ್ರವರಿಯಲ್ಲಿ ನೀವು ವಿಂಟರ್ ಖೇಲೋ ಇಂಡಿಯಾ ಗೇಮ್ಸ್ಗೆ ಹೋಗ್ತೀರಿ ಅಂತ ಕೇಳಿದೆ ಅಲ್ವಾ? ಇಲ್ಲಿಂದಲೇ ಹೋಗ್ತೀರಾ ಅಥವಾ ಹೇಗೆ ಶಿವಮೊಗ್ಗಕ್ಕೆ ಹೋಗಿ ಹಿಂದಿರುಗ್ತೀರಾ?
ಇಲ್ಲ ಮ್ಯಾಮ್, ನಾನು ಇಲ್ಲಿಂದ ತನಕ್ಪುರದಲ್ಲಿ ರಾಫ್ಟಿಂಗ್ ಕಾಂಪಿಟೇಷನ್ ಇದೆ, ರಾಫ್ಟಿಂಗ್ ಕಾಂಪಿಟೇಷನ್ ಮುಗಿಸ್ಕೊಂಡು ಅದಾದ್ಮೇಲೆ ನಾನು ಸೋನಾಮಾರ್ಗಲ್ಲಿ ಈ ಸಲ ಖೇಲೋ ಇಂಡಿಯಾ ಗೇಮ್ಸ್ ನಡೀತಾ ಇದೆ, ಅದು ವಿಂಟರ್ ಗೇಮ್ಸ್ ಆಗಿರೋದ್ರಿಂದ ಅದರಲ್ಲಿ ನಾನು ಸ್ನೋ ಶೂ ರನ್ನಿಂಗ್ ಮಾಡ್ತಾ ಇದ್ದೀನಿ. ಸ್ನೋ ಮೇಲೆ ರನ್ನಿಂಗ್ ಮಾಡೋದು ಅಂದ್ರೆ ಇಷ್ಟು ಕಿಲೋಮೀಟರ್ ಅಂತ, 5 ಕಿಲೋಮೀಟರ್ 10 ಕಿಲೋಮೀಟರ್ ಅಂತ. ಸೊ ಅದರಲ್ಲಿ ನಾನು ಲಾಂಗ್ ರನ್ನಿಂಗ್ ಮತ್ತೆ ಸ್ವಲ್ಪ ಸ್ಪ್ರಿಂಟ್ ಮಾಡ್ತಾ ಇದ್ದೀನಿ.
ಸೊ ಅದು ಮಾಡ್ತೀರಿ ನೀವು. ಅಲ್ಲಿ ಕಾಯಾಕಿಂಗ್ ಅಥವಾ ಈ ಕ್ಯಾನೋ ಎಲ್ಲ ಮಾಡ್ಲಿಕ್ಕೆ ಹೋಗಲ್ವಾ?
ಇಲ್ಲ ಮ್ಯಾಮ್, ಇಲ್ಲ, ನಾನು 2 ಗೇಮ್ ಮಾಡ್ತಾ ಇದ್ದೀನಿ. ಒಂದು ವಿಂಟರ್ sports ಮಾಡ್ತಾ ಇದ್ದೀನಿ, ನಂತರ ಇದೊಂದು ಕಾಯಾಕಿಂಗ್ ಮಾಡ್ತಾ ಇದ್ದೀನಿ ಮ್ಯಾಮ್.
ಕಲಿಯುವುದು ಅಂದ್ರೆ what about your education? ನೀವು ಓದ್ತಿದ್ದೀರಾ?
ಮ್ಯಾಮ್, ನಂದು ಡಿಗ್ರಿ ಆಗಿದೆ, ಇವಾಗ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದೇನೆ.
ಸೊ ಮನೆಯಲ್ಲೇ ಇಲ್ಲದಿರುವಾಗ ಇಷ್ಟೊಂದು ಪ್ರಯಾಣ ಮಾಡುವಾಗ ಕಲಿಕೆ ಬಗ್ಗೆ ನಿಮಗೆ ಗಮನ ಕೊಡ್ಲಿಕ್ಕೆ ಆಗುತ್ತಾ Dhanalakshmi?
ಹಾ ಮ್ಯಾಮ್, ಮಾಡ್ಬೋದು. ಸ್ವಲ್ಪ ಟೈಮ್ ಸಿಕ್ಕಾಗ ನಾವು ಓದ್ಲಿಕ್ಕೂ ಸ್ವಲ್ಪ ಟೈಮ್ ಕೊಡ್ತೀವಿ.
ಯಾವುದೇ ಗೇಮ್ಸ್ ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಖರ್ಚು ಬೀಳುತ್ತೆ. ಈಗ ನೀವು ಮಾಡುವ ಈ ಕ್ಯಾನೋ ಸ್ಲಾಲಮ್ ವಾಟರ್ ಸ್ಪೋರ್ಟ್ ಏನಿದೆ, ಇದಕ್ಕೆ ಬೋಟ್ ಬೇಕಾಗುತ್ತೆ, ಪ್ಯಾಡಲ್ಸ್ ಬೇಕಾಗುತ್ತೆ, ಮತ್ತೆ ಒಂದು ಕಡೆಯಿಂದ ನೀವು ಇನ್ನೊಂದು ಕಡೆ ಹೋಗುವಾಗ ಇದನ್ನೆಲ್ಲ ತಕೊಂಡು ಹೋಗುವ ಖರ್ಚು ತುಂಬಾ ಬರುತ್ತೆ. ನೀವೇ ಭರಿಸಬೇಕಾಗತ್ತಾ ಅಥವಾ ನಿಮಗೆ ರಾಜ್ಯ ಸರ್ಕಾರದಿಂದ ಇದಕ್ಕೆಲ್ಲ ಬೇಕಾದಷ್ಟು ಧನ ಸಹಾಯ ಅಥವಾ ಏನಾದ್ರು ಸಿಗುತ್ತಾ?
ಮ್ಯಾಮ್, ನಮ್ದು ಅಕಾಡೆಮಿ ಇದೆ ಮ್ಯಾಮ್, ನಮ್ದು ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅಂತ. ಅಲ್ಲಿ ನಮ್ದು ಇಕ್ವಿಪ್ಮೆಂಟ್ ಇದೆ, ಅಂದ್ರೆ ನಮ್ದು ಕಾಯಾಕ್ ಮತ್ತೆ ಕೆನೋ ಇಕ್ವಿಪ್ಮೆಂಟ್ ಇದೆ. ಆ ಇಕ್ವಿಪ್ಮೆಂಟ್ ನ ಯೂಸ್ ಮಾಡ್ತೀವಿ. ನಂತರ ನನ್ಗೆ sports ಡಿಪಾರ್ಟ್ಮೆಂಟ್ ಮತ್ತೆ ನಮ್ಮ ಅಕಾಡೆಮಿ ಕೂಡ ನಂಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನನ್ಗೆ ಎಲ್ಲಾದ್ರೂ ಟ್ರಾವೆಲಿಂಗ್ ಮಾಡ್ಬೇಕಂದ್ರೆ ಅವರೇ ನಂಗೆ ಧನ ಸಹಾಯ ಎಲ್ಲ ಮಾಡ್ತಾರೆ, ಟ್ರಾವೆಲಿಂಗ್ ಗೆಲ್ಲ ಹೆಲ್ಪ್ ಮಾಡ್ತಾರೆ. ಅದಾದ್ಮೇಲೆ ನಂಗೆ ಟ್ರೈನಿಂಗ್ ಬೇಕಾದಂತಹ ಎಲ್ಲಾ ಫೆಸಿಲಿಟೀಸ್ ಅವರೇ ಕೊಡ್ತಾರೆ. ಸೊ ಇದರಿಂದ ನಂಗೆ ಈ ಲೆವೆಲ್ಗೆ ಅಚೀವ್ ಮಾಡ್ಲಿಕ್ಕೆ ಆಯ್ತು.
Dhanalakshmi, ಒಂದು ಗಾದೆ ಇದೆ, victory has many fathers whereas loser has is an orphan ಅಂತೇಳಿ. ಈಗ ನಿಮಗೆ ಇಲ್ಲಿ ಮೆಡಲ್ ಸಿಕ್ಕಿಲ್ಲ, ಇದರಿಂದ ಒಂದು ನಿರಾಶೆ ಆಗಿರುವುದು ಸಹಜ. ಈ sports ಅಥವಾ ಗೇಮ್ಸ್ ಅಂತ ಹೇಳುವಾಗ ಇದರಲ್ಲಿ ಸೋಲು ಗೆಲುವು ಖಚಿತ, ಯಾರಾದ್ರೂ ಒಬ್ರು ಗೆಲ್ಬೇಕು, ಯಾರಾದ್ರೂ ಸೋಲ್ಬೇಕು. ನೀವು ಈ ಸೋಲನ್ನು ಈಗ ವಿಕ್ಟರಿ ಅಂತ ಹೇಳುವಾಗ ಎಲ್ರಿಗೂ ಖುಷಿ ಆಗುತ್ತೆ, ಸೋಲು ಅನುಭವಿಸಿದ ನಂತರ ಅದರಿಂದ ಪುಟಿದೇಳೋದು ಸ್ವಲ್ಪ ಕಷ್ಟ ಅಲ್ವಾ? How do you keep yourself reinventing?
ಹಾ ಮ್ಯಾಮ್, ನಾನು ನ್ಯಾಷನಲ್ ಗೇಮ್ಸಿಗೋಸ್ಕರ ನಾನು 1 ಇಯರ್ ಇಂದ ತುಂಬಾ ಪ್ರಾಕ್ಟೀಸ್ ಮಾಡಿದೆ. ಸೊ ಈ ಪ್ರಾಕ್ಟೀಸ್ ಅಲ್ಲಿ ನನಗೆ ಈಗ ಲಾಸ್ಟ್ ರಿಸಲ್ಟ್ ಸಿಗೋ ಟೈಮಲ್ಲಿ ನನಗೆ ಸ್ವಲ್ಪ ಫೇಲ್ಯೂರ್ ಆಯ್ತು, ನಂಗೆ ಮೆಡಲ್ ಸಿಗ್ಲಿಲ್ಲ, ಮೆಡಲ್ ಆಗಿಲ್ಲ ಅಂದ್ರೆ ಪ್ಲೇಸ್ ಆಗ್ಲಿಲ್ಲ. ಸೊ ಇದರಿಂದ ನಾನು ತುಂಬಾ ಫೀಲಿಂಗ್ ಅಲ್ಲಿದ್ದೆ. ಬಟ್ ನಂಗೆ ನಮ್ಮ ಸರ್ಗಳು ನನ್ನ ಜೊತೆಗೆ ನಿಂತಿದ್ದಾರೆ, ನೀನ್ ಓಕೆ ಈ ಸಲ ಮೆಡಲ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಮಾಡ್ತೀಯ ನೀನು, ನೀನ್ ಬೆಸ್ಟ್ ಮಾಡ್ತೀಯ, ಈ ಸಲ ಏನೋ ಮಿಸ್ ಆಗಿ ಬಂದಿಲ್ಲ ಅಂತ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಂಗೆ ಧೈರ್ಯ ತುಂಬ್ತಿದ್ದಾರೆ. ನನ್ ತುಂಬಾ ಬೇಜಾರಾಗಿದೆ ನನ್ಗೆ, ಯಾಕೆ ಅಂದ್ರೆ 1 ಇಯರ್ ಎಫೆಕ್ಟ್ ನಂದು ನೀರಲ್ಲಿ ಹೋಮ ಮಾಡಿದವ್ರ ತರ ಆಗ್ಬಿಡ್ತು. It's okay, next time gold ಮಾಡೇ ಮಾಡ್ತೇನೆ.
ಈ ತರದ ಇವೆಂಟ್ ಅಲ್ಲಿ ಭಾಗವಹಿಸಬೇಕಾದ್ರೆ ಈ ನೀರಿನ ಫ್ಲೋ ಕೂಡ ಫೋರ್ಸ್ ಅಥವಾ ಸ್ಪೀಡ್ ಇದೆ ಅಲ್ಲ, ಇದು ಕೂಡ is a major determination ಅಂತ ಹೇಳ್ತಾರೆ. ಸೊ ನೀವು ಈಗ ದಾಂಡೇಲಿಯಲ್ಲಿ ಅಥವಾ ಬೇರೆ ಕಡೆ ಹೋದಾಗ ಈ ನೀರಿನ ಫ್ಲೋ ಹೇಗಿರುತ್ತೆ?
ಹಾ ಮ್ಯಾಮ್, ದಾಂಡೇಲಿನಲ್ಲಿ ರ್ಯಾಪಿಡ್ ಬಂದ್ಬಿಟ್ಟು ಅದು ನಾರ್ಮಲ್ ಇದೆ. ನಾರ್ಮಲ್ ಅಂತಂದ್ರೆ ಬಿಗಿನರ್ಸ್ ತರ ಇದೆ. ಗಂಗಾ ನದಿನಲ್ಲಿ ಬಂದ್ಬಿಟ್ಟು ಈ ರಿವರ್ ಸ್ವಲ್ಪ ಡಿಫಿಕಲ್ಟ್ ಆಗಿದೆ, ಟೆಕ್ನಿಕಲ್.
ಸ್ವಲ್ಪ ಅನ್ಪ್ರೆಡಿಕ್ಟೇಬಲ್, ಅಂದ್ರೆ ವಾಟರ್ ಫ್ಲೋ ಜಾಸ್ತಿ ಕಡಿಮೆ ಆಗುತ್ತೆ ಅಲ್ವಾ?
ಹಾ ಹೌದು, ವಾಟರ್ ಫ್ಲೋ ಜಾಸ್ತಿ ಕಡಿಮೆ ಆಗುತ್ತೆ, ಮತ್ತೆ ಸ್ವಲ್ಪ ಟೆಕ್ನಿಕಲ್ ಆಗಿದೆ ಈ ರಿವರು. ಇದರಲ್ಲಿ ಕೆಲವೊಂದು ಲೈನ್ ಹಿಡಿದ್ರೆ ಮಾತ್ರ ನಾವು ರೀಚ್ ಆಗಕ್ಕಾಗುತ್ತೆ, ಇಲ್ಲ ಅಂದ್ರೆ ರೀಚ್ ಆಗಲಿಕ್ಕೆ ಆಗಲ್ಲ.
ಸೊ ಇಲ್ಲಿ ಪ್ರಾಕ್ಟೀಸ್ ಮಾಡೋರಿಗೆ ಇಲ್ಲಿ ಒಂದು ತರ ಅಡ್ವಾಂಟೇಜ್ ಇದು ಅಲ್ವಾ?
ಹೌದು, ಇಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಅಲ್ಲಿಂದ ಬಂದು ಈ ರಿವರ್ ನ ಸ್ಟಡಿ ಮಾಡಿ ಅದಾದ್ಮೇಲೆ ಇದ್ರಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಸ್ವಲ್ಪ ರಿಸ್ಕಿ ಆಗುತ್ತೆ.
ನಿಮ್ಮ ಇನ್ನೊಂದು ಅಡ್ವೆಂಚರಸ್ ಗೇಮ್ ನೀವು ಹೇಳಿದ್ರೆ ಹಿಮದಲ್ಲಿ ಓಡೋದು ಅಂತೇಳಿ. ಹಿಮದಲ್ಲಿ ಓಡ್ಲಿಕ್ಕೆ ಅದರಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ಬೇಕಾದಲ್ಲ. ಈಗ ಶಿವಮೊಗ್ಗದಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ಹಿಮ ಸಿಗೋದು ಬಹಳ ಕಡಿಮೆ.
ಹಾ ಮ್ಯಾಮ್, ನಾನು ಸ್ನೋ ರನ್ನಿಂಗ್ ಮಾಡುವಾಗ ನಾನು ಸ್ವಲ್ಪ ದಿನ ಮುಂಚೆ ಮೌಂಟೇನಿಯರಿಂಗ್ ಮಾಡ್ತಾ ಇರ್ತೀನಿ. ನಾನು ಆಗಾಗ ಮೌಂಟೇನ್ಸ್ ಅಲ್ಲಿ ಹೋಗಿ ಪೀಕ್ ಸಬ್ಮಿಟ್ ಮಾಡ್ತೀವಿ, ಮತ್ತೆ ಎಕ್ಸ್ಪಿಡೇಷನ್ ತರ ಮಾಡ್ತೀವಿ. ಸೊ ಇದರಿಂದ ನನಗೆ ಮೌಂಟೇನ್ಸ್ ಅಲ್ಲಿ ಇರ್ಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಸ್ನೋ ಮೇಲೆ ಓಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ನಂಗೆ ಅಲ್ಲಿ ಆಕ್ಸಿಜನ್ ಕಮ್ಮಿ ಇರುತ್ತೆ, ಬ್ರೀತ್ ನ ಕಂಟ್ರೋಲ್ ಮಾಡ್ಕೊಂಡು ರನ್ ಮಾಡ್ಬೇಕಾಗುತ್ತೆ. ಇದು ಸ್ವಲ್ಪ ತುಂಬಾ ರಿಸ್ಕಿ ಗೇಮ್. ಇದ್ರಲ್ಲಿ ನನ್ಗೆ ಅಷ್ಟೊಂದು ಕಷ್ಟ ಏನು ಅನ್ಸಲ್ಲ, ನಾರ್ಮಲ್ ತರ ಅನ್ಸುತ್ತೆ. ನಾನು ಸ್ವಲ್ಪ ದಿನ ಮುಂಚೆ, ಒಂದ್ ತಿಂಗಳು ಮುಂಚೆ ಹೋಗಿ ಪ್ರಾಕ್ಟೀಸ್ ಮಾಡಿರ್ತೀನಿ. ಅದಾದ್ಮೇಲೆ ನಂಗೆ ರಿಕವರಿ ಆಗಿರುತ್ತೆ, ಆರಾಮ್ಸೆ ಮಾಡ್ತೀನಿ.
ಸೊ ಧನಲಕ್ಷ್ಮಿಗೆ ರಿಸ್ಕ್ ತಗೊಳ್ಳೋದು ಅಂದ್ರೆ ಬಹಳ ಖುಷಿ ಅಂತ ಕಾಣ್ತಾ ಅಲ್ವಾ?
ಏನು ಹಾಗೇನಿಲ್ಲ ಮ್ಯಾಮ್, ಬಟ್ ಮಾಡ್ಬೇಕು, ಯಾರು ಮಾಡದೇ ಇರೋದನ್ನ ನಾವು ಮಾಡ್ಬೇಕು ಅಂತ.
ಮುಂದೆ ನಿಮ್ಮ ಗುರಿ ಏನು, ಏನ್ ಸಾಧಿಸಬೇಕು ಅಂತ ಇದ್ದೀರಾ?
ಮ್ಯಾಮ್, ಏಷ್ಯನ್ ಗೇಮ್ಸ್ ಅಲ್ಲಿ ಮೆಡಲ್ ಮಾಡ್ಬೇಕು. ನೆಕ್ಸ್ಟ್ ಒಲಿಂಪಿಕ್ ಅಲ್ಲಿ ನಾನು ನಮ್ ದೇಶಕ್ಕೋಸ್ಕರ ಮೆಡಲ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಮ್ಯಾಮ್.
ಒಳ್ಳೇದಾಗ್ಲಿ ನಿಮ್ಮ ಮುಂದಿನ ಈ ವಿಂಟರ್ ಗೇಮ್ಸ್ಗೆ ನಿಮಗೆ ಆಲ್ the best ಅಂತ ಹೇಳ್ತೇನೆ. ನಮ್ಮ ಜೊತೆ ಮಾತನಾಡಿದ್ರಿ Dhanalakshmi, ಧನ್ಯವಾದಗಳು.
Thank you ma'am.
ಉತ್ತರಾಖಂಡದಲ್ಲಿ ಇತ್ತೀಚೆಗೆ ಮುಕ್ತಾಯಗೊಂಡ ರಾಷ್ಟ್ರೀಯ ಕ್ರೀಡಾಕೂಟ 2025ರಲ್ಲಿ ಭಾಗವಹಿಸಲು ರಿಷಿಕೇಶ್ಗೆ ಆಗಮಿಸಿದ್ದ ಕ್ಯಾನೋಸ್ಲಾಲಮ್ ಆಟಗಾರ್ತಿ ಕನ್ನಡತಿ Dhanalakshmi ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಾಯ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.